ಇಂದು ಅಫಜಲ್ಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾನಿಪ ಧ್ವನಿ ಕಲಬುರಗಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಸಭೆ ನಡೆಸಲಾಯಿತು. ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಪಗಡೆ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅಫಜಲ್ಪುರ ತಾಲೂಕಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭಾಗವಹಿಸಿ ಸಂಘದ ಬೆಳವಣಿಗೆ ಕುರಿತು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಚರ್ಚಿಸಲಾಯಿತು.
ನಾವು ಮುಂದಿನ ದಿನಗಳದಾಗ ಏನು ವಿಚಾರ ಮಾಡಿವಪ್ಪ ಅಂದ್ರೆ ಹಂಗೆ ಮತ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಪಗಡೆ ಮಾತನಾಡಿ, ಮುಂದಿನ ದಿನಗಳಲ್ಲಿ ಸಂಘದ ಬೆಳವಣಿಗೆ ಮಾಡಲು ಸರ್ವ ಸದಸ್ಯರು ಸನ್ನದ್ಧರಾಗಬೇಕು. ಸಂಘದಲ್ಲಿ ಇರುವ ಸಣ್ಣಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಸಂಘ ಇನ್ನಷ್ಟು ಗಟ್ಟಿಯಾಗಿ ಕಟ್ಟಲು ಶ್ರಮಿಸಬೇಕು ಎಂದರು. ನಂತರ ತಾಲೂಕಾಧ್ಯಕ್ಷ ಯಲ್ಲಾಲಿಂಗ ಪೂಜಾರಿ ಮಾತನಾಡಿ, ಸಂಘ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿದ್ದು, ಸಂಘದ ಸರ್ವ ಸದಸ್ಯರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ತಾಲೂಕಿನ ಸಮಸ್ಯೆಗಳ ಕುರಿತು ಹೆಚ್ಚೆಚ್ಚು ಸುದ್ದಿಗಳು ಪ್ರಸಾರ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ಮಾಡುತ್ತೇವೆ ಎಂದರು. ನಂತರ ತಾಲೂಕಿನ ಗೌರವಾಧ್ಯಕ್ಷ ಶ್ರೀಶೈಲ್ ಶಿಂಗೆ ಮಾತನಾಡಿ, ಪತ್ರಕರ್ತರಾದ ನಮಗೆ ಸಾಕಷ್ಟು ಜವಾಬ್ದಾರಿಗಳಿವೆ. ನಾವೆಲ್ಲರೂ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಕ್ಕೆ ಒತ್ತು ಕೊಡೋಣ ಎಂದರು. ನಂತರ ಜಿಲ್ಲಾ ಉಪಾಧ್ಯಕ್ಷ ಸಬೀರ್ ಗೌರಿ ಮಾತನಾಡಿ, ಹನಿ ಹನಿ ಸೇರಿದಾಗ ಮಾತ್ರ ಹಳ್ಳ ಆಗಲು ಸಾಧ್ಯ. ನಿಮ್ಮೆಲ್ಲರ ಸಹಕಾರದಿಂದ ಮಾತ್ರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಘ ಗಟ್ಟಿಯಾಗಿ ಬೆಳೆಸಲು ಸಾಧ್ಯವಿದೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಡೋಣ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಪಗಡೆ, ಉಪಾಧ್ಯಕ್ಷ ಮೊಹಮ್ಮದ್ ಸಾಬೀರ್ ಗೌರಿ, ಜಿಲ್ಲಾ ಖಜಾಂಚಿ ರಾಜಶೇಖರ್ ಮಾತೋಳಿ, ಅಫಜಲ್ಪುರ ತಾಲೂಕಾಧ್ಯಕ್ಷ ಯಲ್ಲಾಲಿಂಗ ಪೂಜಾರಿ, ಗೌರವಾಧ್ಯಕ್ಷ ಶ್ರೀಶೈಲ ಸಿಂಗೆ, ಉಪಾಧ್ಯಕ್ಷ ಚನ್ನು ಹಿಂಚಗೇರಿ, ಸಲಹೆಗಾರ ಹಸನಪ್ಪ ಗುಡ್ಡಡಗಿ, ಕಾರ್ಯದರ್ಶಿ ರಾಹುಲ್ ಅಣ್ಣೇನವರ್, ಉಮೇಶ್ ಅಚಲೇರಿ, ರವಿ ವಡಿಗೇರ್, ಅಮರ್ ಅಳ್ಳಗಿ, ಮೌನೇಶ, ರಾಹುಲ್ ಮರೆಣ್ಣವರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.